ಈ ಭೂಮಿ ಮೇಲೆ ಅನೇಕ ದೇವರುಗಳನ್ನು ನಾವು ಪೂಜೆ ಮಾಡ್ತೀವಿ. ಆದರೆ ಕಣ್ಣಿಗೆ ಕಾಣುವ ದೇವರುಗಳೆಂದರೆ ಕೇವಲ 5. ಅದು ಯಾವ್ದ್ಯಾವುದು? ತಂದೆ, ತಾಯಿ, ಗುರು ಮತ್ತು ಸೂರ್ಯಚಂದ್ರರು. ತಂದೆ, ತಾಯಿ, ಗುರು ನಮ್ಮ ಪ್ರತ್ಯಕ್ಷ ದೇವರುಗಳಾದರೂ ಅವರು ಅಳೆದೋಗ್ಬಿಡ್ತಾರೆ. ಆದರೆ ಸೂರ್ಯಚಂದ್ರರು ಸಾವಿರಾರು ವರ್ಷಗಳಿಂದಲೂ ಹಾಗೆ ನಿಂತಿದ್ದಾರೆ, ಅಳಿದೇ ಇರುವಂತಹ ದೇವರುಗಳವರು. ಈ ಭೂಮಿ ಇರುವವರೆಗೂ ನಾವು ಸೂರ್ಯಚಂದ್ರರನ್ನು ನೋಡೇ ನೋಡ್ತೀವಿ. ಅಂತಹ ಸೂರ್ಯಚಂದ್ರರು ಪುಷ್ಕರಣಿಯ ರೂಪದಲ್ಲಿ, ಅಂದರೆ ಒಂದು ಕೊಳದ ರೂಪದಲ್ಲಿ ಇಲ್ಲಿ ನೆಲೆಗೊಂಡಿದ್ದಾರೆ ಸ್ನೇಹಿತರೆ. ಸೂರ್ಯ ಪುಷ್ಕರಣಿ, ಚಂದ್ರ ಪುಷ್ಕರಣಿ. ಈ ಪುಷ್ಕರಣಿಗಳ ಮೇಲೆ ಹರಿಹರರ ಸಮಾಗಮ ಆಗಿ ಅವರೂ ಸಹ ಹರಿಹರರ ಹೆಸರಲ್ಲಿ ಪೂಜೆಗೊಳ್ತಾ ಇದ್ದಾರೆ. ಅಂತ ಒಂದು ಶ್ರೇಷ್ಠ ಸ್ಥಳ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದು ಸ್ಥಳದ ಮಹಿಮೆ, ಆ ಸ್ಥಳ ಪುರಾಣ, ದೇವಸ್ಥಾನ ಎಲ್ಲ ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ವಿಡಿಯೋವನ್ನು ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಜೊತೆಗೆ ಒಂದೊಳ್ಳೆ ಕಾಮೆಂಟ್ ಹಾಕಿ, ಶೇರ್ ಮಾಡಿ. ಎಷ್ಟೋ ಜನಕ್ಕೆ ಈ ಸ್ಥಳನೇ ಗೊತ್ತಿಲ್ಲ. ಕುಂಬಾಶಿಗೆ ಬರ್ತಾರೆ, ಆನೆಗುಡ್ಡೆ ದೇವಸ್ಥಾನ ಅಷ್ಟೇ ನೋಡಿ ಹೋಗ್ತಾರೆ. ಇದು ಅಜ್ಞಾತವಾಗಿ ಉಳಿತಾ ಇದೆ. ಹಾಗಾಗಿ ಇಂಥ ಅದ್ಭುತ ದೇವಸ್ಥಾನವನ್ನು, ಅದ್ಭುತ ಸ್ಥಳವನ್ನು ನೀವು ಆನೆಗುಡ್ಡೆ ಗಣಪತಿ ನೋಡಲಿಕ್ಕೆ ಬಂದರೆ ಯಾತ್ರಾರ್ಥಿಗಳು ಈ ಸ್ಥಳ ನೋಡದೆ ಹೋಗಲೇಬೇಡಿ. ತೋರಿಸ್ತೀನಿ ಈ ಸ್ಥಳ ಯಾವುದು ಅಂತ ಹೇಳಿ ಸಂಪೂರ್ಣವಾಗಿ ತೋರಿಸ್ತೀನಿ. ಸಾಮಾನ್ಯವಾಗಿ ನಿಮಗೆಲ್ಲರಿಗೂ ಮಹಾಭಾರತದ ಕತೆ ಗೊತ್ತೇ ಇರುತ್ತೆ. ಪಾಂಡವರು ಕೌರವರ ಜೊತೆ ಜೂಜಾಟ ಆಡಿ, ಜೂಜಾಟ ಅಂದರೆ ಅದನ್ನು ದುಡ್ಡು ಕಟ್ಬಿಟ್ಟು ಅಥವಾ ಹಣ ಆಸ್ತಿ ಕಟ್ಟೋ ಆಡಲಿಕ್ಕೆ ಜೂಜಾಟ ಅಂತಾರೆ, ಅದು ಪಗಡೆ ಆಟ. ಆ ಪಗಡೆ ಆಟ ಆಡಿ ಶಕುನಿಯ ಕುತಂತ್ರಕ್ಕೆ ಇವರು ಬಲಿಯಾಗಿ ಕೌರವರ ಒಂದು ಮುಂದೆ ಸೋತು ಹೋಗ್ತಾರೆ. ಆಗ ಕೌರವರ ಷರತ್ತಿನ ಮೇರೆಗೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ನೀವು ಮಾಡಬೇಕು ಅಂತ ಹೇಳಿ ಒಂದು ಷರತ್ತಾಗತ್ತೆ. ಆ ಷರತ್ತಿಗೆ ಬದ್ಧರಾಗಿ ಇವರು 5 ಜನ ಪಾಂಡವರು ಸಹ, ಅಂದರೆ ಧರ್ಮರಾಯ, ಭೀಮಸೇನ, ಅರ್ಜುನ, ನಕುಲ, ಸಹದೇವ ಈ 5 ಜನರ ತಾಯಿ ಕುಂತಿದೇವಿ. ಈ 5 ಜನ ಪಾಂಡವರು ಸಹ ತಮ್ಮ ತಾಯಿಯನ್ನು ಕರೆದುಕೊಂಡು ವನವಾಸಕ್ಕೆ ಹೋಗ್ತಾರೆ. ವನವಾಸ ಮಾಡ್ತಾ ಅವರು ಅತಿ ಹೆಚ್ಚಾಗಿ ಗೋಂಡಾರಣ್ಯಗಳಲ್ಲೇ ವಾಸ ಮಾಡ್ತಾ ಇದ್ದಿದ್ದು. ಗೋಂಡಾರಣ್ಯ ಅಂದರೆ ದಟ್ಟವಾದ ಕಾಡು, ಅಲ್ಲಿ ಅನೇಕ ಕ್ರೂರ ಮೃಗಗಳಿರ್ತಾಯಿದ್ವು, ದಟ್ಟವಾದ ಕಾಡಿರ್ತಾಯಿತ್ತು. ಹಿಂದೆ ಅಲ್ಲಿ ರಾಕ್ಷಸರು ಸಹ ವಾಸ ಮಾಡ್ತಾ ಇರ್ತಾಯಿದ್ರು. ಅಂತಹ ಗೋಂಡಾರಣ್ಯದಲ್ಲಿ ವಾಸ ಮಾಡ್ತಾ ಇರ್ತಾ ಅವರು ನಮ್ಮ ಕರ್ನಾಟಕದ ಕಡೆ ಬಂದಾಗ ಇಲ್ಲಿ ಆನೆಗುಡ್ಡೆ ಗಣಪತಿ ಏನಿದೆಯಲ್ಲ, ಅದಕ್ಕೆ ಆನೆಗುಡ್ಡೆ ಅಂದರೆ ದೊಡ್ಡ ಬೆಟ್ಟ, ಅಲ್ಲಿ ಭಯಂಕರವಾದಷ್ಟು ಆನೆಗಳಿದ್ವಂತೆ. ಆನೆಗಳ ಒಂದು ಹಿಂಡುಗಳೇ ಅಲ್ಲಿ ನೆಲೆಸಿತ್ತಂತೆ ಆ ದಟ್ಟ ಕಾಡಲ್ಲಿ. ಹಾಗಾಗಿ ಅದಕ್ಕೆ ಆನೆಗುಡ್ಡೆ ಅಂತೇಳಿ ಕರೀತಾರೆ. ಆ ಆನೆಗುಡ್ಡೆಯ ಗೋಂಡಾರಣ್ಯದಲ್ಲಿ ನೆಲೆಸ್ತಾರೆ. ಪಾಂಡವರು ಆ ಅರಣ್ಯವಾಸದಲ್ಲಿದ್ದಾಗಲೂ ಸಹ ಯಾವುದೇ ರೀತಿಯ ಪೂಜೆ ಪುನಸ್ಕಾರಗಳಿಗೆ ಅವರು ಚ್ಯುತಿ ಮಾಡ್ಕೊಳ್ತಾ ಇರಲಿಲ್ಲ. ಅಲ್ಲಿನ ಮರಗಳಲ್ಲಿ ಹಣ್ಣು ಹಂಪಲುಗಳನ್ನು ತಿನ್ಕೊಂಡು, ನದಿಯ ಕೊಳಗಳ ನೀರುಗಳನ್ನು ಕುಡ್ಕೊಂಡು ಪೂಜೆಗಳನ್ನು ಮಾಡ್ಕೊಂಡಿದ್ರು. ಅಂದರೆ ದೈವ ಭಕ್ತಿ ತುಂಬ ಅವರಲ್ಲಿ. ಅಂದರೆ ನಮಗೆ ಬಂದಿರುವ ಕಷ್ಟಕ್ಕೆ ಪರಿಹಾರಕ್ಕೆ ಆ ಭಗವಂತನೇ ನಮಗೆ ಪರಿಹಾರ ಮಾಡಬೇಕು ಅಂತ ಹೇಳಿ. ಹಾಗಾಗಿ ಕಾಡಲ್ಲಿದ್ದರೂ ಸಹ ಅವರು ಪೂಜೆ ಪುನಸ್ಕಾರಗಳನ್ನು ಬಿಡ್ತಾ ಇರಲ್ಲ. ಆಗ ಅವರಿಗೆ ಗೌತಮ ಮುನಿಗಳ ಒಂದು ದರ್ಶನ ಆಗತ್ತೆ. ಗೌತಮ ಮುನಿಗಳ ಭೇಟಿಯಿಂದ ತುಂಬ ಸಂತೋಷಗೊಂಡ ಪಾಂಡವರು ಅವರ ಜೊತೆಯಲ್ಲೇ ಸ್ವಲ್ಪ ವರ್ಷಗಳ ಕಾಲ ವಾಸ ಮಾಡ್ತಾರೆ. ಆಗ ಅವರಿಗೆ ಗೌತಮ ಮುನಿಗಳಿಗೆ ಕೇಳ್ತಾರೆ, ಗುರುಗಳೇ, ನಮಗೆ ಸಂಧ್ಯಾ ವಂದನೆಗೆ ಇಲ್ಲಿ ಕೊಳ ಬೇಕು, ಪೂಜೆ ಮಾಡಲಿಕ್ಕೆ ದೇವರುಗಳನ್ನ ನೆಲೆಸಬೇಕು, ನಾವು ಸ್ಥಾಪಿಸ್ಬೇಕು ಅಂತ ಕೇಳ್ಕೊಂಡಾಗ ಈ ಪವಿತ್ರವಾದ ಸ್ಥಳವನ್ನು ಗೌತಮ ಮುನಿಗಳು ತೋರಿಸ್ತಾರೆ. ಇದಕ್ಕೆ ಕುಂಬಾಶಿ ಅಂತ ಕರೀತಾರೆ. ಆನೆಗುಡ್ಡೆ ದೇವಸ್ಥಾನದ ಊರು ಕುಂಬಾಶಿ ಅಂತ ಕೇಳಿದ್ದೀರಲ್ವ, ಅದು ಕುಂಬಾಶಿ ಅಲ್ಲ, ಕುಂಭಕಾಶಿ. ಅಂದರೆ ಗೌತಮ ಮುನಿಗಳು ತಮ್ಮ ಕಮಂಡಲುವಿನಲ್ಲಿ ಅಂದರೆ ಕುಂಭದಲ್ಲಿ ಕಾಶಿಯ ಜಲವನ್ನು ಇಲ್ಲಿ ತರಿಸ್ತಾರೆ. ಅವರ ಒಂದು ತಪೋಶಕ್ತಿಯಿಂದ ಕಾಶಿಯ ಜಲವನ್ನು ಇಲ್ಲಿ ತರಿಸಿ ಅವರ ಪೂಜೆ ಪುನಸ್ಕಾರಗಳಿಗೆ ಒಂದು ವ್ಯವಸ್ಥೆ ಮಾಡಿಕೊಡ್ತಾರೆ. ಹಾಗಾಗಿ ಕುಂಭಕಾಶಿ, ಅದು ಕುಂಬಾಶಿ ಅನ್ನುವ ಹೆಸರು ಬಂತು. ಆ ಸಮಯದಿಂದ ಪಾಂಡವರು ಅಲ್ಲಿ ತಮಗೆ ಇಷ್ಟವಾದ ದೇವತೆಗಳನ್ನೆಲ್ಲ ಅಲ್ಲಿ ಸ್ಥಾಪನೆ ಮಾಡಿಬಿಟ್ಟು ಇವರು ಪೂಜಿಸಲಿಕ್ಕೆ ಶುರು ಮಾಡ್ತಾರೆ. ಅದೇ ರೀತಿಯಲ್ಲಿ ಸೂರ್ಯನಾರಾಯಣನ ದೇವಸ್ಥಾನ ನಿನ್ನೆ ತೋರಿಸ್ದೆ ಅಲ್ವ ನಿನ್ನೆ ವಿಡಿಯೋದಲ್ಲಿ, ಅದು ಸಹ ಪಾಂಡವರೇ ಸ್ಥಾಪಿಸಿದಂತಹ ಸೂರ್ಯನ ದೇವಸ್ಥಾನ. ಸೂರ್ಯಚಂದ್ರರ ಪುಷ್ಕರಣಿ ಇದು. ಈ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿಬಿಟ್ಟು ಹರಿಹರರನ್ನು ಹಾಗೂ ಸೂರ್ಯನಾರಾಯಣನನ್ನು ಪೂಜಿಸ್ತಾ ಇರ್ತಾರೆ. ಇಲ್ಲಿ ಹರಿಹರ ಯಾಕೆ ಬಂದರು ಅಂತ ಹೇಳಿದ್ರೆ, ಅಲ್ಲಿ ಹರಿಹರರ ಸಮಾಗಮವಾಗಿ ಅಯ್ಯಪ್ಪ ಸ್ವಾಮಿ ಹುಡ್ತಾರಲ್ವ, ಆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಸಹ ಅಲ್ಲೇ ಇದೆ.
ದಕ್ಷಿಣ ಶಬರಿಮಲೆ ಅಂತ ಹೇಳ್ತಾರೆ ಅದಕ್ಕೆ. ಆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನವನ್ನು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಅದ್ಭುತವಾಗಿದೆ. ಅಲ್ಲಿ ಪೂರ್ಣ ಫಲ ಸಿಗುವಂಥ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಹಾಗಾಗಿ ಹರಿಹರರ ಸಮಾಗಮದ ಸಂಕೇತವಾಗಿ ಹರಿಹರರು ಅಲ್ಲಿ ನೆಲೆಸ್ತಾರೆ. ಆ ಹರಿಹರರನ್ನು ಈ ಪುಷ್ಕರಣಿಯ ಮೇಲೆ ಸ್ಥಾಪಿಸ್ಬಿಟ್ಟು ಪಾಂಡವರು ಪೂಜೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಕತೆ ಗೊತ್ತಾಯ್ತಲ್ವ? ಬನ್ನಿ ಸ್ನೇಹಿತರೆ, ಅದಕ್ಕೆ ಸ್ವಲ್ಪ ಮೇಲಿನಿಂದ ಕೆಳಗಡೆ ಮೆಟ್ಲು ಮಾಡಿದ್ದಾರೆ, ಅಲ್ಲಿ ಇಳಿದು ಹೋಗಬೇಕು ನಾವು. ಅಲ್ಲಿ ತುಂಬ ಏನು ಮೆಟ್ಲಿಲ್ಲ, ಒಂದು ಸ್ವಲ್ಪ ಒಂದು 30ರಿಂದ 40ರೊಳಗಡೆ ಮೆಟ್ಟಲುಗಳಿದೆ ಅಂತ ನಾ ಅಂದ್ಕೊಂಡಿದ್ದೀನಿ. I think ಒಂದು 50 ಅಂದ್ಕೊಳ್ಳಿ. ಆ 50 ಮೆಟ್ಲು ಇಳಿದು ಬಂದರೆ ಈ ಪುಷ್ಕರಣಿಯ ಮೇಲಿರುವ ಹರಿಹರೇಶ್ವರ ದೇವಸ್ಥಾನ ಸಿಕ್ಕುತ್ತೆ ನಿಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಲ್ಲಿ ಹೋಗ್ತಾ ಇದ್ದರೆ ಏನೋ ಮನಸ್ಸಿಗೆ ಒಂಥರ ಉಲ್ಲಾಸ, ಉತ್ಸಾಹ, ಆಹ್ಲಾದ. ಓ ದೇವರೇ, ಎಂಥ ಒಳ್ಳೆ ಸ್ಥಳ ನೀನು ನಮಗೆ ತೋರಿಸ್ದೆ, ಇಂಥ ಒಳ್ಳೆ ಸ್ಥಳಕ್ಕೆ ನಾವು ಬಂದಿದ್ದೀವಿ ಅಂತ ಹೇಳ್ತೀವಿ. ಆ ಥರ ಇವರು ಶ್ರೀಧರ್ ಭಟ್ರು ಅಂತ ಹೇಳಿ ಅವರು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟರು, ಕೇಳಿಸ್ತೀನಿ ಬನ್ನಿ.
ನಿಮ್ಮ ಹೆಸರು?
ಶ್ರೀಧರ್ ಅಂತೇಳಿ.
ಶ್ರೀಧರ್. ಹಾಂ, ಹೇಳಿ.
ಕೆರೆ ಮೇಲೆ ದೇವಸ್ಥಾನ ಉಂಟು, ಹರಿಹರ.
ಹ್ಞೂ
ಮತ್ತೆ ಅದರೊಳಗೆ ಬಾವಿ ಉಂಟು. ಅದೇ ನೀರನ್ನ ಗಣಪತಿಗೆ ಪೂಜೆಗೆ ತಗೊಂಡು ಹೋಗ್ತಾರೆ.
ಹ್ಞೂ
ಆಯಿತಾ? 5 ಗಂಟೆ ಅಂದರೆ 5 ಗಂಟೆ ಭಟ್ರೆಲ್ಲ ಸ್ನಾನ ಮಾಡಿ ಅದೇ ನೀರನ್ನು, ಬಾವಿ ನೀರನ್ನು ಅಲ್ಲಿಗೆ ಪೂಜೆಗೆ ಅದೇ ನೀರು ಹೋಗ್ಬೇಕು.
ಹ್ಞೂ ಹ್ಞೂ
ದಿನಕ್ಕೆ 3 ಹೊತ್ತು ಹೋಗ್ತಾರೆ.
ಹ್ಞೂ.
ಅದೇ ವಿಶೇಷ. ಹುಟ್ಟಿ ಬೆಳೆದಿದ್ದು ಅದು ಗಣಪತಿಯಲ್ಲಿ.
ಗಣಪತಿ ಇಲ್ಲೇ ಹುಟ್ಟಿದ್ದಿದು
ಇದೇ ಇಲ್ಲಿ ಹುಟ್ಟಿ ಅಲ್ಲಿದ್ದೇನೆ ಬೆಳೆದಿದ್ದು.
ಆನೆಗುಡ್ಡೆನಲ್ಲೇ. ಹಾಂ ಹಾಂ.
ಮೊದಲೆಲ್ಲ ಆನೆ ಆನೆ ಕಾಟ ಇಲ್ಲಿ, ಅದಕ್ಕೆ ಆನೆ ಗುಡ್ಡೆ.
ಹೌದಾ? ಹಾಂ ಹಾಂ
ಇಲ್ಲಿ ಆವಾಗ ಸುಮಾರು ನಾವೆಲ್ಲ ಹುಟ್ಟಲಿಲ್ವೇನೋ ಆ ಟೈಮ್ನಲ್ಲೇ ಇಲ್ಲಿ ಗಿಡ ಮರ ಕಾಡು,
ಹಾಂ. ಕಾಡು. ಹಾಂ, ಆನೆಗಳ ಹಾವಳಿ ಜಾಸ್ತಿ.
ಹಾವಳಿ ಜಾಸ್ತಿ, ಮಂಗ.
ಹಾಂ. ಹ್ಞೂ.
ಈಗ ಒಂದೊಂದು ಮಂಗ ಇಲ್ಲ, ಎಲ್ಲ ಘಾಟಿಗೆ ಸಕಲೇಶ್ಪುರ ತಗೊಂಡೋಗಿ ಬಿಟ್ಟಿದ್ದಾರೆ.
ಹೌದಾ?
ಇಲ್ಲಿ ತುಂಬ ಮಂಗ ಇದೆ, ಸುಮಾರು ಸಾವಿರಾರು ಮಂಗ ಇಲ್ಲಿ.
ಹಾಂ ಹಾಂ. ಎಲ್ಲ ಮಂಗಗಳನ್ನು ಹೇಗೆ ಹಿಡ್ಕೊಂಡು ಹೋದ್ರು?
ಅದೆಲ್ಲ ಮಾತ್ರೆ ಬಾಳೆಹಣ್ಣಿಗೆ ಹಾಕಿ ಬೋನಲ್ಲಿ ಹಿಡ್ಕೊಂಡು ಹೋಗಿ.
ಹಾಂ ಹಾಂ. ಹೌದಾ?
ಈಗ ಒಂದು ಮಂಗ ಇಲ್ಲ. ಅಂಥದ್ದು ಅಪರೂಪಕ್ಕೆಲ್ಲರ ಹಬ್ಬ ಹುಣ್ಣಿಮೆಗೆ ಒಂದು 4-5 ಬರ್ತದೆ, ಹೋಗ್ತದೆ, ನಿಲ್ಲೋದಿಲ್ಲ.
ಹಾಂ ಹಾಂ. ಹ್ಞೂ.
ಮತ್ತೆ ಆಚೆ ನಾಗದೇವರು ಉಂಟು,
ಹಾಂ ಹಾಂ. ನಾಗ.
ದೇವರು.
ಹಾಂ
ಮತ್ತೆ ನವಗ್ರಹ ದೇವಸ್ಥಾನ, ದುರ್ಗಾ ಪರಮೇಶ್ವರಿ, ಅಯ್ಯಪ್ಪ.
ಹಾಂ. ಅಯ್ಯಪ್ಪ ಸ್ವಾಮಿ. ಹಾಂ. ಇಷ್ಟು ದೇವಸ್ಥಾನ.
ಮತ್ತೆ ಆಚೆ ಕೆಳಗೆ ಚಂಡಿಕಾ ದುರ್ಗಾ ಪರಮೇಶ್ವರಿ ಹವ್ವಿಯಲ್ಲಿ ಉಂಟು, NH ಅಲ್ಲಿ.
ಹಾಂ ಹಾಂ. NH ಇದೆಯಾ?
ದೊಡ್ಡ ಅದು ಇತ್ಲಿತ್ಲಾಗ ಆಗಿದೆ, ಒಂದು 10-15 ವರ್ಷದಿಂದ.
ಹೌದಾ? ಓಕೆ.
10-15 ವರ್ಷವೂ ಆಗಲಿಲ್ಲ.
ಹ್ಞೂ.
ಹಾಂ, ಅಲ್ಲಿ ಅದು ದೇವಿ ಉದ್ಭೂತ ಆಗಿ ತೋರಿದಂತೆ.
ಆ ದೇವಿನೂ ಉದ್ಭವ ಮೂರ್ತಿನ?
ಜಾಗ ತಕೊಂಡು ಮನೆ ಕಟ್ಟಬೇಕಂತೇಳಿ ಮಾಡಿದ್ರು. ಅದು ಅಲ್ಲಿ ರಾತ್ರಿ ಕನಸಲ್ಲಿ ಅವರಿಗೆ ಇಲ್ಲಿ ಕಟ್ಟಬೇಡ ಮನೆ ಅಂತೇಳಿ ಹೇಳಿ ಕನಸಲ್ಲಿ ಬಂದು ಹೇಳಿದ ನಂತರ ಅದನ್ನು ಗುಡಿ ಮಾಡಿ ಬಿಟ್ಟಿದ್ರು.
ಹ್ಞೂ. ಓ,
ಅಲ್ಲೇ ಈಚೆಗೆ ನಮ್ಮ ಮನೆ.
ಹೌದಾ? ಹಾಂ
ಹೆದರ್ಕೊಂಡು ಅದು NH ಹೋಯ್ತು, ಇದು ಈಚೆಗೆ ನಮ್ಮ.
ಹಾಂ. ಹ್ಞೂ, thanks.
ಸ್ನೇಹಿತರೆ, ಆ ಒಂದು ಪುಷ್ಕರಣಿಯ ಮೇಲೆ ಹರಿಹರೇಶ್ವರರ ತುಂಬ ಸುಂದರವಾದ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಈ ದೇವಸ್ಥಾನದ ಒಳಗಡೆ ಒಂದು ಬಾವಿ ಇದೆ. ಆ ಬಾವಿಯಿಂದಲೇ ಪ್ರತಿದಿನ ಆನೆಗುಡ್ಡೆ ಗಣಪತಿಗೆ ಅಭಿಷೇಕಕ್ಕೆ ನೀರು ಹೋಗೋದು ಅಂತ ಹೇಳಿದ್ರು. ನಾವು ಯಾರು ಭಕ್ತಾದಿಗಳು ಹೋಗ್ತೀವಲ್ವ, ಈ ಪುಷ್ಕರಣಿಯಲ್ಲಿ ನಾವು ಕಾಲನ್ನು ಮತ್ತು ಮುಖವನ್ನು ತೊಳಿಬಹುದು. ಆದರೆ ಬಾಯಿ ಮುಕ್ಕಳಿಸಿ ಉಗುಳುವುದು, ಸೋಪಚ್ಚಿ ಸ್ನಾನ ಮಾಡುವುದು, ಬಟ್ಟೆ ಒಗೆಯುವುದು ಇದೆಲ್ಲವೂ ನಿಷಿದ್ಧ. ಸ್ನೇಹಿತರೆ, ಸೂರ್ಯಚಂದ್ರ ಪುಷ್ಕರಣಿಯ ಮೇಲೆ ಹರಿಹರೇಶ್ವರ ಪೂಜೆಗೊಳ್ತಾ ಇರುವಂತಹ ಪವಿತ್ರವಾದ ಸ್ಥಳವನ್ನು ನೀವೆಲ್ಲ ನೋಡಿದ್ರಿ ಅಲ್ವಾ? ಪಾಂಡವರು ಹರಿಹರೇಶ್ವರರ ದೇವಸ್ಥಾನದ ಜೊತೆಗೆ ಅದೇ ಆವರಣದಲ್ಲಿ ಮುಂಭಾಗದಲ್ಲಿ ಲಕ್ಷ್ಮೀನಾರಾಯಣ ದೇವಸ್ಥಾನವನ್ನು ಸಹ ನಿರ್ಮಿಸಿದ್ದಾರೆ. ಜೊತೆಗೆ ಹರಿಹರೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಚೆನ್ನಕೇಶವ, ಪಾಂಡವರಿಂದ ಸ್ಥಾಪಿಸಲ್ಪಟ್ಟ ಚೆನ್ನಕೇಶವ. ಅದು ಅಲ್ಲದೆ ಒಂದು ಕುಂಬಾಸಿ ಮಠ ಇದೆ, ಸೋದೆ ವಾದಿರಾಜರ ಮಠ ಇದೆ, ಜೊತೆಗೆ ಸೂರ್ಯನಾರಾಯಣನ ದೇವಸ್ಥಾನ ಸಹ ಇದೆ ಅಲ್ಲಿ. ನಾನು ಹಿಂದಿನ ವಿಡಿಯೋದಲ್ಲಿ ಸೂರ್ಯನಾರಾಯಣನ ದೇವಸ್ಥಾನ ತೋರಿಸ್ದೆ ನಾನು ನಿಮಗೆ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks. ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಆನೆಗುಡ್ಡೆಗೆ ಬಂದಾಗ ಈ ಸ್ಥಳ ನೋಡೋದನ್ನು ಮರಿಬೇಡಿ.